Kalaburagi ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಇಂದು ಶ್ರೀ ಮಹಾಯೋಗಿ ವೇಮನ ಜಯಂತಿ ಆಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Kalaburagi ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಕಲಬುರಗಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಇವುಗಳ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ ಶ್ರೀ ಮಹಾಯೋಗಿ ವೇಮನ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ಧನ್ಯವಾದಗಳು. ಇವತ್ತಿನ ದಿವಸ ಇದು ಒಂದು ಸರ್ಕಾರಿ ಕಾರ್ಯಕ್ರಮ, ಒಂದು ಸರ್ಕಾರಿ ಕಾರ್ಯಕ್ರಮವಾಗಿದ್ದು ಈ ಒಂದು ಕಾರ್ಯಕ್ರಮ.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಲಬುರಗಿ ಜಿಲ್ಲೆಯ ಖ್ಯಾತ ವೈದ್ಯರಾದ ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಅವರು ಮಾತನಾಡಿದರು.
ವಿಶಾಲಾಕ್ಷಿ ಅಕ್ಕರು ಕೂಡ ಹೇಳಿದ್ದಾರೆ. ಸೊ ವೇಮನ ತತ್ವಗಳನ್ನು ನಾವು ಬರೀ ನೆಂದರೆ ಆಗಲ್ಲ, ಅವ್ರ ತತ್ವಗಳನ್ನು ನಾವು ನಡೆದುಕೊಳ್ಬೇಕು. ಆಲ್ರೆಡಿ ಶಶಿಶೇಖರ್ ಹೇಳಿದರು, ನಮ್ಮ ಸಮಾಜ ಆ ತತ್ವಗಳನ್ನು ನಡೀತಾ ಬಂದಿದೆ, ನಾವು ಅದರಲ್ಲಿ ಏನು ಬೇರೆ ಮಾತಿಲ್ಲ ಅಂತ ಅದು ಹೇಳಿರೋದಕ್ಕೆ ಇದು ನಿಜವಾಗ್ಲೂ ನಾನು ಸತ್ಯ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮದೊಂದು ಸಮಾಜ ಇವತ್ತು ಎಲ್ಲರೂ ನಾವು ಹೇಳ್ತಾ ಇದ್ದೀವಿ, ಆ ಗಣ್ಯರು ಬಂದಿಲ್ಲ, ಈ ಗಣ್ಯರು ಬಂದಿಲ್ಲ, ಯಾವ ಗಣ್ಯರು ಬರಲಿಲ್ಲ ಅಂದರೂ ಕೂಡ ನಮ್ಮ ಸಮಾಜ ನಾವು ನಾವು ಯಾವತ್ತೂ ಒಂದು ದೃಢ ನಿರ್ಧಾರದಿಂದ ನಿಂದಿರ್ತೀವಿ ಅಂತ ಹೇಳೋದು ನಮ್ಮಲ್ಲಿ ಒಂದು ಉತ್ಸಾಹ ಇದೆ, ನಮ್ಮಲ್ಲಿ ಒಂದು ಪ್ರೇರಣೆ ಇದೆ. ನಮ್ಮ ಸಮಾಜ ಯಾವತ್ತೂ ನಾವು ಏನಂತೀರಿ, ಸಮಾಜದಲ್ಲಿ ಎದ್ದು ನಿಂದಿರ್ತೀವಿ ಮತ್ತು ತೋರಿಸ್ತೀವಿ ಅಂತ ಒಂದು ಈ ಉತ್ಸಾಹ ನಮ್ಮ ಹತ್ರ ಇದೆ. ಇವತ್ತು ಆ ಉತ್ಸಾಹವನ್ನು ನಾವು ಕಾಪಾಡಿಕೊಂಡು ಹೋಗೋಣ. ಇವತ್ತು ಈ ನಿಮಿತ್ತ ನಾವೊಂದು ಆರೋಗ್ಯ ಶಿಬಿರ ಕೂಡ ಆಯೋಜನೆ ಮಾಡಿದ್ದೀವಿ. ಸಮಾಜ ವತಿಯಿಂದ ಆಗಿರ್ಬೋದು, ಏನು ಯಾವತ್ತೂ ಕೂಡ ನಮ್ಮ ಸಮಾಜ ಸೇವೆಯಲ್ಲಿ ಸಿದ್ಧರಿರ್ತೀವಿ. ಸ್ಪೆಷಲಿ ಆರೋಗ್ಯದಲ್ಲಿ ನಮ್ಮ ಅನೇಕ ನಮ್ಮ ಸಮಾಜ ಹಾಸ್ಪಿಟಲ್ ಇವತ್ತೇನು ಇದ್ದಾವೆ ಗುಲ್ಬರ್ಗದಲ್ಲಿ, ಯಾವತ್ತೂ ಕೂಡ ಜಾತಿ ಭೇದ ಭಾವನೆ ಇರಲಾರ್ದೆ ನಾವು ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ. ಇನ್ನೂ ಕೂಡ ನಾವು ಮುಂದೆ ಸೇವೆ ಮಾಡ್ತೀವಿ. ಸಮಾಜಕ್ಕೋಸ್ಕರ ನಾವು ಯಾವತ್ತೂ ಯಾವತ್ತೂ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ.
ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburgi. Phone number zero eight four seven two two five six one six three.